ತುಂಬಾ ಗರಿಗರಿಯಾಗಿ ಹೊರಗಡೆಯಿಂದ ತಂದರೆ ಏನು ಟೇಸ್ಟ್ ಇರುತ್ತೆ, ಯಾವ ರೀತಿಯಾಗಿ ಕ್ರಿಸ್ಪ್ನೆಸ್ ಇರುತ್ತೆ, ಅದೇ ರೀತಿಲಿ ಮನೇಲಿ ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಅಳತೆ ಒಂದು ಕರೆಕ್ಟಾಗಿದ್ದರೆ ನಾವು ಮಾಡುವಂತಹ ಅಡುಗೆ 100% ಸರಿಯಾಗಿ ಬರುತ್ತೆ. ಸೊ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಆಲೂ ಸಮೋಸನ ಹೇಗೆ ಮಾಡೋದಂತ ನೋಡೋಣ.
ಮೊದಲನೇದಾಗಿ ಒಂದು ಸ್ಟ್ರೈನರ್ನ ಇಟ್ಕೊಂಡು ಅದಕ್ಕೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಸೊ ಕಾರ್ನ್ಫ್ಲೋರ್ನ ನೀವು ಸಮೋಸ ಶೀಟ್ಗೆ ಯೂಸ್ ಮಾಡೋದ್ರಿಂದ ನಿಮಗೆ ಸಮೋಸ ತುಂಬಾ ಗರಿ ಗರಿಯಾಗಿ ಹಾಗೆ ಕಲರ್ ಸಹ ಲೈಟಾಗಿ ಚೆನ್ನಾಗಿ ಬರುತ್ತೆ. ನಿಮಗೆ ಕಾರ್ನ್ಫ್ಲೋರ್ ಬೇಡ ಅಂತ ಅಂದರೆ ಪೂರ್ತಿಯಾಗಿ ಮೈದಾ ಹಿಟ್ಟಲ್ಲೂ ಸಹ ಮಾಡ್ಕೊಬೋದು. ಸೊ ನೋಡಿ, ಈಗ ಇದನ್ನು ಚೆನ್ನಾಗಿ ಜರಡಿ ಆಡಿಕೊಂಡು ಅದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೊ ಉಪ್ಪನ್ನು ಜಾಸ್ತಿ ಹಾಕಬಾರ್ದು, ನೀವು ಸ್ಟಫಿಂಗ್ ಎಲ್ಲ ಮಾಡಿದಾಗ ಉಪ್ಪಿನಾದ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ. ಉಪ್ಪನ್ನು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ಬಿಸಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಬಿಸಿ ಎಣ್ಣೆನ ಹಾಕೋದ್ರಿಂದ ಸಮೋಸ ಗರಿಗರಿಯಾಗಿ ಬರುತ್ತೆ. ಹಾಗೆ ನೀವು ಮಾಡಿ ಒಂದು ದಿನ ಎರಡು ದಿನ ಇಟ್ಟರೂ ಸಹ ಅದು ಗರಿಗರಿಯಾಗೇ ಇರುತ್ತೆ. ಸೊ ನೀವು ಎಣ್ಣೆನ ಹಾಕಿದ್ಮೇಲೆ ಕೈಯಲ್ಲೇ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೈದಾ ಹಿಟ್ಟಿಗೆ ಪ್ರತಿ ಒಂದು ಕಡೆಗೂ ಸಹ ಎಣ್ಣೆ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ವಾ, ಅದಕ್ಕಿಂತನೂ ಸ್ವಲ್ಪ ಸಾಫ್ಟಾಗಿರಬೇಕು. ಸೊ ಆ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ಕಲಿಸ್ಕೊಂಡ ನಂತರ ಅದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆನ ಸೇರಿಸಿದ ಮೇಲೆ 1 ಸೆಕೆಂಡ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಮ್ಮ ಹಿಟ್ಟೆಲ್ಲ, ಮೈದಾ ಹಿಟ್ಟೆಲ್ಲ ಚೆನ್ನಾಗಿ ರೌಂಡ್ ಶೇಪ್ ಬರಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಟ್ಟು ಎಷ್ಟು ಸಾಫ್ಟಾಗಿದೆ ಅಂತ. ಅದ್ರ ಮೇಲೆ ಮತ್ತೆ ಸ್ವಲ್ಪ 1 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಮೈದಾ ಹಿಟ್ಟಿಗೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿ ಈಗ ಅದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಡೋಣ. ಮೈದಾ ಹಿಟ್ಟನ್ನು ನಾವು ಚೆನ್ನಾಗಿ ನೆನೆಸೋದ್ರಿಂದ ಸಮೋಸ ಶೀಟ್ಗಳು ತುಂಬ ಚೆನ್ನಾಗಿ ಬರುತ್ತೆ. ಸೊ ಆಗ ನಿಮಗೆ ಸಮೋಸ ಸಹ ಚೆನ್ನಾಗಾಗುತ್ತೆ. ನೋಡಿ, ಸರಿಯಾಗಿ ಅರ್ಧ ಗಂಟೆಗಳ ಕಾಲ ಇಟ್ಟಿದ್ದೆ. ನಂತರ ನಿಮಗೆ ತೋರಿಸ್ತಾ ಇದ್ದೀನಿ ಹಿಟ್ಟು ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಅಂತ. ಸೊ ಹಿಟ್ಟನ್ನು ಸ್ವಲ್ಪ ಚೆನ್ನಾಗಿ ಒಂದು ನಿಮಿಷ ನಾದ್ಕೊಂಡು ಇದನ್ನು ನಾನು 4 ಭಾಗಗಳಾಗಿ ಉಂಡೆ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟೇ ದಪ್ಪ ಮಾಡಬೇಕಂತಿಲ್ಲ, ನೀವು ಬೇಕಿದ್ರೆ ಚಿಕ್ಕ ಚಿಕ್ಕದಾಗ್ಲೂ ಸಹ ಮಾಡ್ಕೊಬೋದು. ಅದರಲ್ಲಿ ಒಂದು ಭಾಗನ ತಗೊಂಡು ಇನ್ನು ಮಿಕ್ಕಿರೋ ಭಾಗಕ್ಕೆ ನಾನು ಮತ್ತೆ ಒಂದು ಮುಚ್ಚಳನ ಮುಚ್ಚಿ ಇಡ್ತಾ ಇದ್ದೀನಿ. ಸೊ ಹಿಟ್ಟು ಒಣಗಬಾರ್ದು, ಹಾಗಾಗಿ ನೀವು ಒಂದು ಬಟ್ಟೆ ಅಥವಾ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಬಿಡಿ. ಈಗ ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕೊಂಡು ಆ ರೌಂಡ್ ಶೇಪಲ್ಲಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ ಇನ್ನೊಂದು ಉಂಡೆಯನ್ನು ಸಹ ನಾನು ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ಇಷ್ಟೇ ದೊಡ್ಡದಾಗಿ ಮಾಡಬೇಕು ಅಂತೆಲ್ಲ ಏನಿಲ್ಲ. ಸೊ ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಆ ಸೈಜಲ್ಲಿ ಮಾಡ್ಕೊಬೋದು. ಸೊ ರೌಂಡ್ ಶೇಪಲ್ಲಿ ನೀವು ಇದನ್ನು ಲಟ್ಟಿಸಿದ ನಂತರ ಇಲ್ಲಿ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಎಲ್ಲ ಕಡೆಗೂ ಚೆನ್ನಾಗಿ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಣ್ಣೆನ ಸ್ಪ್ರೆಡ್ ಮಾಡಿದ ನಂತರ ಸ್ವಲ್ಪ ಮೈದಾ ಹಿಟ್ಟನ್ನು ಸಹ ಈ ರೀತಿಯಾಗಿ ಮೇಲೆ ಹಾಕೋತಾ ಇದ್ದೀನಿ. ಮೈದಾ ಹಿಟ್ಟನ್ನು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕೊಳ್ಳಿ. ಸೊ ಈಗ ಲಟ್ಸಿಟ್ಟಿದಂತಹ ಇನ್ನೊಂದು ಭಾಗನ ನಾನು ಇದ್ರ ಮೇಲ್ಗಡೆಗೆ ಹಾಕಿ ಸೊ ಈ ರೀತಿಯಾಗಿ ಮತ್ತೆ ಮೈದಾ ಹಿಟ್ಟನ್ನು ಅದ್ರ ಮೇಲೆ ಉದುರಿಸಿ ಇದನ್ನು ನಾನು ಲಟ್ಟಿಸ್ಕೊತಾ ಇದ್ದೀನಿ. ಆದಷ್ಟು ನಿಮಗೆ ಎಷ್ಟು ತೆಳುವಾಗಿ ಲಟ್ಟಿಸೋದಕ್ಕೆ ಸಾಧ್ಯ ಆಗುತ್ತೋ ಸೊ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಆಗ ನಿಮಗೆ ಸಮೋಸ ಶೀಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ರೀತಿಯಾಗಿ ಲಟ್ಟಿಸಿಟ್ಕೊಂಡಿದ್ದೀನಿ. ಇಷ್ಟು ತೆಳುವಾಗಿರಬೇಕು. ಸೊ ಇದೇ ರೀತಿಯಾಗಿ ಎಲ್ಲಾನು ಲಟ್ಟಿಸ್ಕೊಂಡು ತವಾನ ಜಸ್ಟ್ ಬಿಸಿ ಮಾಡ್ಕೊಬೇಕಷ್ಟೇ. ತವಾ ಚೆನ್ನಾಗಿ ಬಿಸಿಯಾಗಿರಬಾರ್ದು, ಸ್ವಲ್ಪ ಬೆಚ್ಚಗಿರಬೇಕು. ಸೊ ಅದ್ರ ಮೇಲ್ಗಡೆ ಲಟ್ಟಿಸಿರೋದಿನ ಹಾಕಿ, ಇದು ಜಸ್ಟ್ ನಿಮಗೆ ಲೈಟಾಗಿ ಟ್ರಾನ್ಸ್ಪರೆಂಟ್ ಆಗ್ತಾ ಬರುತ್ತಲ್ವ, ಆ ಟೈಮಲ್ಲಿ ಉಲ್ಟಾ ಮಾಡಿಕೊಂಡು ಇನ್ನೊಂದು ಸೈಡ್ ಸಹ ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ಈ ಒಂದು ಟೈಮಲ್ಲೇ ನೀವು ಈ ಸಮೋಸ ಶೀಟ್ನ ಕರೆಕ್ಟಾಗಿ ಬೇಯಿಸ್ಕೋಬೇಕಾಗಿರೋದು. ನೀವೇನಾದರೂ ಜಾಸ್ತಿ ಬೇಯಿಸ್ಬಿಟ್ರೆ ನಿಮಗೆ ಸಮೋಸಗಳೆಲ್ಲ ಹರಿದೋದಾಗುತ್ತೆ, ಹಾಗೆ ಫೋಲ್ಡ್ ಮಾಡಲಿಕ್ಕಾಗಲ್ಲ. ಸೊ ಹೀಗೆ ಬೇರೆ ಬೇರೆ ಪ್ರಾಬ್ಲಮ್ಗಳಾಗುತ್ತೆ. ಹಾಗಾಗಿ ತವಾ ಮೇಲೆ ಹಾಕಿದ ತಕ್ಷಣ ಒಂದು ಸೈಡ್ ಬಿಸಿ ಆದಮೇಲೆ ಉಲ್ಟಾ ಮಾಡಿಕೊಂಡು ಇನ್ನೊಂದು ಸೈಡ್ ಬಿಸಿ ಆದ ತಕ್ಷಣ ತೆಗೆದುಬಿಡಿ. ನೋಡಿ, ಈಗ ಒಂದು ಸ್ಕೇಲ್ ಸಹಾಯದಿಂದ ನಾನು ಇದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೀವು ಕೇಳ್ಬೋದು, ಬೇಕಿದ್ರೆ ಇದನ್ನು ಸ್ಕ್ವೇರ್ ಶೇಪಲ್ಲಿನೇ ಲಟ್ಟಿಸ್ಕೊಂಡು ಬೇಯಿಸ್ಬೋದಾ ಅಂತ. ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ ನೀವು ಲಟ್ಟಿಸಿದಾಗ ಕರೆಕ್ಟಾಗಿರುತ್ತೆ. ಸೊ ಅದನ್ನು ತವ ಮೇಲೆ ಹಾಕಬೇಕಾದ್ರೆ ಮೈದಾ ಹಿಟ್ಟಲ್ವಾ, ಸೊ ಚಿಕ್ಕದಾಗ್ತಾ ಬರುತ್ತೆ. ಆಗ ನಿಮಗೆ ಈ ಸ್ಕ್ವೇರ್ ಶೇಪ್ ಹಾಳಾಗುತ್ತೆ ಅಷ್ಟೇ. ಹಾಗಾಗಿ ನಾನಿಲ್ಲಿ ಕಟ್ ಮಾಡಿ ಯಾವ ರೀತಿಯಾಗಿ ತೋರಿಸಿದ್ದೀನಲ್ವಾ ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಇಲ್ಲಿ ನಿಧಾನವಾಗಿ ಇದನ್ನು ಎಡ್ಜಿಂದ ಓಪನ್ ಮಾಡ್ಕೊಳ್ತಾ ಬನ್ನಿ. ನಾವು ಒಂದ್ರ ಮೇಲೊಂದು ಹಾಕಿ ಲಟ್ಸಿದ್ವಿ ಅಲ್ವಾ, ಹಾಗಾಗಿ ಇದನ್ನು ಈಸಿಯಾಗಿ ಬಿಡಿಸ್ಕೊಬೋದು. ನೋಡಿ ಯಾವ ರೀತಿಯಾಗಿ ತೆಳುವಾಗಿ ಬಂದಿದೆ ಅಂತ. ಹಾಗೆ ಶೇಪಲ್ಲೂ ಸಹ ಸ್ಕ್ವೇರ್ ಶೇಪ್ ಎಲ್ಲ ಕರೆಕ್ಟಾಗಿ ಬಂದಿದೆ. ಸೊ ಈಗ ಇದನ್ನು ನಾವು ಇನ್ನ 3 ಭಾಗಗಳಾಗಿ ಮಾಡ್ಕೊಬೇಕು. ಸೊ ಇದನ್ನು 3 ಭಾಗಗಳಾಗಿ ಮಾಡ್ಕೊಳ್ಳೋದ್ರಿಂದ ಒಂದು ಶೀಟಲ್ಲಿ ನಮಗೆ 3 ಸಮೋಸ ರೆಡಿ ಆಗುತ್ತೆ. ನಾನಿಲ್ಲಿ ಕಟ್ ಮಾಡ್ತಾ ಇರೋದು ಮೀಡಿಯಂ ಸಮೋಸ ಸೈಜು. ಸೊ ನಿಮಗಿಲ್ಲ ನನಗಿನ್ನೂ ಸ್ವಲ್ಪ ದೊಡ್ಡದಾಗಿ ಬೇಕು ಅಂತ ಅಂದರೆ ಒಂದು ಶೀಟಲ್ಲಿ ಸೊ 2 ಭಾಗ ಮಾಡ್ಕೊಳ್ಳಿ. ಆಗ ಒಂದು ಶೀಟಲ್ಲಿ ನಿಮಗೆ 2 ಸಮೋಸ ಶೀಟ್ ರೆಡಿ ಆಗುತ್ತೆ. ನೋಡಿ, ಇದೇ ರೀತಿಯಾಗಿ ನಾನಿಲ್ಲಿ ಎಲ್ಲ ಸಮೋಸ ಶೀಟ್ಗಳನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ತೆಳುವಾಗಿ ಒಳ್ಳೆ ಪೇಪರ್ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ.
ಸಮೋಸ ಶೀಟ್ ಏನೋ ರೆಡಿ ಆಯಿತು. ಅದಕ್ಕೆ ಸ್ಟಫಿಂಗನ್ನು ಹೇಗೆ ಮಾಡೋದಂತ ನೋಡೋಣ. ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ಚಟಪಟ ಅಂತ ಫ್ರೈ ಆದಮೇಲೆ ಇದಕ್ಕೆ 4 ಈರುಳ್ಳಿನ ಸಣ್ಣದಾಗಿ ಉದ್ದನಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ತುಂಬ ಜಾಸ್ತಿ ಫ್ರೈ ಆಗಬಾರ್ದು, ಸ್ವಲ್ಪ ಬಣ್ಣ ಈ ರೀತಿಯಾಗಿ ಬದಲಾದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ 3 ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿ ನೀರೊಳಗೆ ಹಾಕಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕ್ಬಿಡಿ, ಇಲ್ಲ ಅಂತಂದರೆ ಕಪ್ಪಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಬರಬೇಕು. ಆ ಆಲೂಗೆಡ್ಡೆಲಿರುವಂತಹ ನೀರಂಶ ಜೊತೆಗೆ ಎಣ್ಣೆಲೇ ಆಲೂಗೆಡ್ಡೆ ಚೆನ್ನಾಗಿ ಬೇಯಬೇಕು. ನಾವು ನೀರು ಹಾಕಿಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಆ ಎಣ್ಣೆಲೇ ಆಲೂಗೆಡ್ಡೆನ ಕ್ಲೀನಾಗಿ ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಒಂದು 2 ನಿಮಿಷ ಈ ರೀತಿ ಆಲೂಗೆಡ್ಡೆನ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಮಸಾಲೆಗಳನ್ನ ಸೇರಿಸ್ತಾ ಹೋಗೋಣ. 1 ಟೇಬಲ್ ಸ್ಪೂನ್ ಆಗುವಷ್ಟು ಕೆಂಪು ಮೆಣಸಿನ ಪುಡಿ, 1 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿ, 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು. ನಾವು ಸಮೋಸ ಶೀಟ್ಗೂ ಉಪ್ಪನ್ನ ಸೇರಿಸಿರೋದ್ರಿಂದ ಇಲ್ಲಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋಬೇಕು. ಹಾಗೆ ನಿಮ್ಗೆ ಇನ್ನೂ ರುಚಿಯಾಗಿ ಬರಬೇಕಂದ್ರೆ ಸ್ವಲ್ಪ ಟೇಸ್ಟಿಂಗ್ ಪೌಡರ್ನ ಸಹ ಸೇರಿಸ್ಕೋಬೋದು. ನಾನು ಮನೇಲೇ ಮಾಡಿರೋದ್ರಿಂದ ಟೇಸ್ಟಿಂಗ್ ಪೌಡರೆಲ್ಲ ಬೇಡ ಅಂತೇಳಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ.
ಈ ಮಸಾಲನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ನ ಸಿಮ್ಮಲ್ಲಿಟ್ಟು ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, 10 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ, ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬಂದಿದೆ, ನೀರು ಸಹ ಡ್ರೈ ಆಗಿದೆ. ಇವಾಗ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಸ್ಟಫಿಂಗ್ ರೆಡಿ ಆಗೋಗುತ್ತೆ. ಇಲ್ಲಿ ಇವಾಗ ನಾವು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಬೇಕು. ಹಾಗಾಗಿ 1 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟಿಗೆ 1-2 ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸಿ ಈ ರೀತಿಯಾಗಿ ಇಷ್ಟು ಗಟ್ಟಿಗೆ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ನೆಕ್ಸ್ಟ್ ಇಲ್ಲಿ ಸಮೋಸ ಶೀಟನ್ನು ಹೇಗೆ ಫೋಲ್ಡ್ ಮಾಡೋದಂತ ನೋಡೋಣ. ಒಂದು ಸಮೋಸ ಶೀಟನ್ನು ತಗೊಂಡು ಇದನ್ನು ಈ ರೀತಿಯಾಗಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ, ಮತ್ತೆ ಅದನ್ನು ಟ್ರಯಾಂಗಲ್ ಶೇಪಲ್ಲೇ ಫೋಲ್ಡ್ ಮಾಡಬೇಕು. ಇದೇ ರೀತಿ 3 ಟ್ರಯಾಂಗಲ್ ಶೇಪ್ ಬರೋ ರೀತಿ ಫೋಲ್ಡ್ ಮಾಡಿದ್ರೆ ನಮಗೆ ಕೋನ್ ರೀತಿಯಾಗಿ ರೆಡಿ ಆಗುತ್ತೆ. ನಿಮ್ಗೆ ಕಾಣಿಸ್ತಾ ಇದೆಯಲ್ವ, ಅದ್ರ ಒಳಗಡೆ ಕೋನ್ ಶೇಪಲ್ಲಿ ಏನಿದೆ ಅದಕ್ಕೆ ನಾವು ಆಲೂಗೆಡ್ಡೆನ ಸ್ಟಫ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕಷ್ಟು ಸ್ಟಫ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಸ್ಟಫ್ ಮಾಡ್ಕೊಳ್ತಾ ಇದ್ದೀನಿ, ತಿನ್ನೋದಕ್ಕೆ ರುಚಿ ಚೆನ್ನಾಗಿರುತ್ತೆ ಅಂತ. ನಂತರ ಇದಕ್ಕೆ ನಾವು ಮಾಡಿಟ್ಟಿದಂತಹ ಮೈದಾ ಹಿಟ್ಟಿನ ಪೇಸ್ಟ್ ಇತ್ತಲ್ಲ, ಅದನ್ನು ಸ್ಪ್ರೆಡ್ ಮಾಡಿಕೊಂಡು ನಾನು ತೋರಿಸೋ ರೀತಿ ಫೋಲ್ಡ್ ಮಾಡಿದ್ರೆ ಸಮೋಸ ರೆಡಿ ಆಗೋಗುತ್ತೆ. ಇದೇ ರೀತಿಯಾಗಿ ಮಿಕ್ಕಿರುವಂತಹ ಎಲ್ಲ ಸಮೋಸಗಳನ್ನ ಸಹ ರೆಡಿ ಮಾಡ್ಕೊಳ್ತೀನಿ. ಮೊದಲು ಮಾಡಬೇಕಾದ್ರೆ ಸ್ವಲ್ಪ ಗೊತ್ತಾಗೋದಿಲ್ಲ, ಒಂದೆರಡು ಮಾಡಿದ್ರೆ ನೀವೇ ಆರಾಮಾಗಿ ಮಾಡ್ಕೊಳ್ತೀರಾ, ಅಷ್ಟು ಸುಲಭವಾಗಿ ಮಾಡ್ಕೊಬೋದು. ಹಾಗೆ ನಾವು ಮಾಡುವಂತಹ ಸಮೋಸ ಶೀಟ್ ಕರೆಕ್ಟಾಗಿದ್ಬಿಟ್ರೆ ನೀವು ಹೇಗೆ ಫೋಲ್ಡ್ ಮಾಡಿದರೂ ಸಹ ಸಮೋಸ ಶೀಟು ಹರಿಯೋದಿಲ್ಲ, ತುಂಬಾ ಚೆನ್ನಾಗಿ ಫೋಲ್ಡ್ ಆಗುತ್ತೆ. ನೋಡಿ, ಇದೇ ರೀತಿಯಾಗಿ ಎಲ್ಲ ಸಮೋಸಗಳನ್ನ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಸಮೋಸನೆಲ್ಲ ನಾವು ಹೇಗೆ ಜೋಪಾನವಾಗಿ ಫೋಲ್ಡ್ ಎಲ್ಲ ಮಾಡಿ ಸ್ಟಫಿಂಗ್ ಮಾಡ್ತೀವೋ ಅದೇ ರೀತಿ ಬೇಯಿಸೋದು ಸಹ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಎಣ್ಣೆನ ಮೀಡಿಯಮ್ ಆಗಿ ಬಿಸಿ ಮಾಡ್ಕೊಳ್ಳಿ. ಈ ರೀತಿ ಸಮೋಸನ ಹಾಕಿದ್ವಿ ಅಂದರೆ ನಿಧಾನವಾಗಿ ಬಬಲ್ಸ್ ಬರಬೇಕು. ಆ ರೀತಿಯಾಗಿ ಎಣ್ಣೆ ಬಿಸಿಯಾಗಿ ಅದು ಕಂದು ಬಣ್ಣ ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೀವು ಹಾಕಿದ ತಕ್ಷಣ ತುಂಬ ಜಾಸ್ತಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆದರೆ ಸಮೋಸಾನು ಕಪ್ಪಾಗುತ್ತೆ, ಹಾಗೆ ಸರಿಯಾಗಿ ಬೇಯೋದು ಇಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಉರಿಲಿಟ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ನಂತರ ನೀವು ಈ ರೀತಿ ಇದನ್ನು ಡೀಪ್ ಫ್ರೈ ಮಾಡ್ಕೊಬೇಕು. ನೋಡಿ, ಎಲ್ಲ ಸಮೋಸಗಳನ್ನ ಸಹ ನಾನು ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಸೇಮ್ ನೀವು ಅಂಗಡಿಯಿಂದ ತಂದರೆ ಏನು ರುಚಿ ಇರುತ್ತಲ್ಲ ಅದಕ್ಕಿಂತ 101% ಇನ್ನೂ ರುಚಿಯಾಗಿರುತ್ತೆ. ಹೊರಗಡೆಯಿಂದ ತಂದು ಹೆಲ್ತನ್ನ ಹಾಳು ಮಾಡ್ಕೊಳ್ಳೋ ಬದಲು ಅಪರೂಪಕ್ಕೊಮ್ಮೆ ಈ ರೀತಿಯಾಗಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಗರ್ಗರಿಯಾಗಿಯೂ ಇರುತ್ತೆ, ಒಳಗಡೆ ಸ್ಟಫಿಂಗು ಜಾಸ್ತಿ ಹಾಕಿರೋದ್ರಿಂದ ತಿನ್ನೋಕ್ಕೂ ಸಹ ತುಂಬಾ ರುಚಿಯಾಗಿರುತ್ತೆ. ಸೊ ನೋಡಿದ್ರಿ ಅಲ್ವಾ ಮನೇಲಿ ಹೇಗೆ ಸಮೋಸನ ಮಾಡ್ಕೊಳ್ಳೋದಂತ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.